ನಮಸ್ತೆ friends, welcome back to my channel. ನಿನ್ನೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಮೂರನೇ ಎಪಿಸೋಡು. ಮೂರನೇ ದಿನಕ್ಕೆ ಬಿಗ್ ಬಾಸ್ ಈ ರೀತಿಯಾಗಿ ಹವಾ ಕ್ರಿಯೇಟ್ ಆಗುತ್ತೆ ಅಂತ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಿಗ್ ಬಾಸ್ ಒಂದು ನಲವತ್ತು ದಿನ ಐವತ್ತು ದಿನ ಆದ್ಮೇಲೆ ಈ ರೇಂಜಿಗೆ ಬರ್ತಾ ಇತ್ತು. ಕಳೆದ ಹತ್ತು ಸೀಸನ್ಗಳನ್ನ ಕಂಪೇರ್ ಮಾಡಿ ನೋಡಿದಾಗ ಅಟ್ಲೀಸ್ಟ್ ಒಂದು ಎರಡು ವಾರನಾರು ಕಳೆದ ಮೇಲೆ ಬಿಗ್ ಬಾಸ್ ನಲ್ಲಿ ಒಂದು ಗಲಾಟೆ ಆಗಿರ್ಬೋದು, ಜಗಳಗಳಾಗಿರ್ಬೋದು, ಫೇಸ್ ಟು ಫೇಸ್ ಹೋಗಿ ಜಗಳಗಳು ಮಾಡ್ತಕ್ಕಂಥದ್ದು ಒಂದು ರೇಂಜಿಗೆ ಬರ್ತಾ ಇತ್ತು. ಆದ್ರೆ ನಿನ್ನೆ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಮೂರನೇ ದಿನದಲ್ಲೇ ಸಿಕ್ಕಾಪಟ್ಟೆ ಹವಾ ಕ್ರಿಯೇಟ್ ಆಗ್ಬಿಟ್ಟಿದೆ, ಸಿಕ್ಕಾಪಟ್ಟೆ ಜಗಳ ಶುರುವಾಗಿದೆ. ಆಮೇಲೆ ಸೀಸನ್ ಪೂ ಸಾರಿ ಎಪಿಸೋಡ್ ಪೂರ್ತಿನೂ ಕೂಡ ಜಗಳನೇ ಆಗ್ತಾ ಇದ್ರೆ ನೋಡೋರಿಗೂ ಒಂದ್ ಸ್ವಲ್ಪ ಏನಪ್ಪ ಇದು ಈ ರೀತಿ ಜಗಳ ಆಡ್ತಾ ಇದಾರಲ್ಲ ಅಂತ ಅನ್ಸುತ್ತೆ. ಮೊದಲನೇದಾಗಿ ಈಗ ನಾಮಿನೇಷನ್ ಇಂದ ಸೇವ್ ಆಗ್ಲಿಕ್ಕೆ ಏನೊಂದು ಒಂದು ಟಾಸ್ಕ್ ಅನ್ನ ಕೊಡ್ತಾರೆ. ಆ ಟಾಸ್ಕ್ ನಲ್ಲಿ ಜನ್ ಧನ್ರಾಜ್ ಅವ್ರನ್ನ ರೆಫ್ರಿ ಆಗಿ ಮಾಡ್ತಾರೆ. ಅವಾಗ ಧನ್ರಾಜ್ ಮತ್ತೆ ಲಾಯರ್ ಜಗದೀಶ್ ಅವರ ಮಧ್ಯೆ ಸ್ವಲ್ಪ ಸಂಘರ್ಷಗಳು ನಡೆಯುತ್ತೆ. ಅದ್ ಅದಾದ ನಂತರ ಉಗ್ರ ಮಂಜು ಜೊತೆಗೆ ಲಾಯರ್ ಜಗದೀಶ್ ಮತ್ತೆ ಉಗ್ರ ಮಂಜು ಜೊತೆ ಸಂಘರ್ಷ ನಡೆಯುತ್ತೆ. ಅದಾದ ನಂತರ ಮಾನಸ ಮತ್ತೆ ಉಗ್ರ ಸಾರಿ ಮಾನಸ ಮತ್ತೆ ಲಾಯರ್ ಜಗದೀಶ್ ಅವರ ನಡುವೆ ಸಂಘರ್ಷ ನಡೆಯುತ್ತೆ. ಅದರಲ್ಲೂ ಕೂಡ ಹೈಲೈಟ್ ಆಗಿದ್ದು, ಫುಲ್ ಎಪಿಸೋಡ್ ಹೈಲೈಟ್ ಆಗಿರೋದು ಲಾಯರ್ ಜಗದೀಶ್ ಅವರು, ಓಕೆನಾ. ಅದರಲ್ಲೂ ಕೂಡ ಈಗ ಇದುವರೆಗೂ ಕೂಡ ಬಿಗ್ ಬಾಸ್ ಸೀಸನ್ಗಳಲ್ಲಿ ಯಾವುದೇ ಕಂಟೆಸ್ಟೆಂಟ್ ಬಂದರೂ ಕೂಡ ಬಿಗ್ ಬಾಸ್ ಬೇರೆ ಕಂಟೆಸ್ಟೆಂಟ್ಗಳಿಗೆ ಬಗ್ಗೆ ಸಿಟ್ ಮಾಡೋದಾಗ್ಲಿ ಅವ್ರಿಗೇನಾದ್ರೂ ಹೇಳೋದಾಗ್ಲಿ ಮಾಡ್ತಾ ಇದ್ರು, ಓಕೆನಾ. ಬಟ್ ಆದ್ರೆ ಲಾಯರ್ ಜಗದೀಶ್ ಅವರು ಒಂದು ಹೆಜ್ಜೆ ಮುಂದೋಗಿ ಬಿಗ್ ಬಾಸ್ ಅನ್ನೇ ಎಕ್ಸ್ಪೋಸ್ ಮಾಡ್ತೀನಿ, ಮೂರು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಬಿಗ್ ಬಾಸ್ ಕರ್ನಾಟಕದಲ್ಲಿ ನೀವು ಬಿಗ್ ಬಾಸ್ ಅನ್ನ ಹೇಗೆ ನಡೆಸ್ತೀರಾ ನನ್ನ ಎದುರಾಕೊಂಡು ಅಂತ, ಹೆಲಿಕಾಪ್ಟರ್ ತರಿಸ್ತೀನಿ, ಹೆಲಿಕಾಪ್ಟರ್ ತರಿಸಿ ಬೇಕಾದ್ರೂ ಹೋಗುವಂತ ಕೆಪಾಸಿಟಿ ಇದೆ ನಂಗೆ ಅಂತ ಕೂಡ ಹೇಳ್ತಾರೆ. ನನಗ್ ನಾನೇ Bigg Boss, myself is Bigg Boss ಅಂತ ಹೇಳ್ತಾರೆ. ಈ ರೀತಿಯಾಗಿ ಅವ್ರು ಹೇಳಿರೋ ಪ್ರಕಾರ ಹದಿನಾರು ಜನರನ್ನು ಕೂಡ ನಾನು ಡಿಫೆಂಡ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಲಾಯರ್ ಜಗದೀಶ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಹೇಳ್ಕೊಂಡಿದ್ದಾರೆ. ಎಲ್ಲ ಒಂದ್ ಕಡೆ ಬಿಗ್ ಬಾಸ್ಗೆ ಒಂದು ಚಾಲೆಂಜ್ ಅನ್ನ ಹಾಕ್ತಾ ಇದ್ದಾರೆ ಲಾಯರ್ ಜಗದೀಶ್ ಅವರು. ಜನರು ಇದನ್ನೆಲ್ಲ ನೋಡಿದಾಗ ಜನರಿಗೆ ಈಗ ನೆಕ್ಸ್ಟ್ ಏನಾಗುತ್ತೆ, ಇವತ್ತು ಕೂಡ ಮುಂದುವರಿಯುತ್ತದು. ಪಾರ್ಟ್ ಒನ್ ಇದೆ, ಪಾರ್ಟ್ ಒನ್ ನಿನ್ನೆ ಎಪಿಸೋಡ್ ಅಲ್ಲಿ ಆಗಿದೆ, ಪಾರ್ಟ್ ಟೂ ಇವತ್ತು ಮುಂದುವರಿಯುತ್ತೆ. ಇವತ್ತು ಕೂಡ ಬಹಳ ಇಂಟ್ರೆಸ್ಟಿಂಗ್ ಇದೆ, ಏನಾಗುತ್ತೆ ಅನ್ನೋ ಕ್ಯೂರಿಯಾಸಿಟಿ ಇದೆ. ಕೂಲ್ ಆಫ್ ಆಗ್ತಾರ ಲಾಯರ್ ಜಗದೀಶ್ ಅವರು? ಕೂಲ್ ಆಫ್ ಆಗಿ ಎಲ್ಲರ ಜೊತೆಗೆ ನಗ್ನಗ್ತಾ ಮಾತಾಡ್ತಾರ ಅಥವಾ ಏನಾದರೂ ಪ್ರ್ಯಾಂಕ್ ಗಿಂಕ್ ಮಾಡಿದಾರಾ ಅಥವಾ ಏನು ಅಂತ ಗೊತ್ತಿಲ್ಲ, ನೋಡಬೇಕು. ಇದರ ಎಲ್ಲರ ಕಣ್ಣಿರೋದು ಕಿಚ್ಚ ಸುದೀಪ್ ಅವರು ಸ್ಯಾಟರ್ಡೆ ಬಂದಾಗ ಯಾವ ರೀತಿಯಾಗಿ ಇದನ್ನೆಲ್ಲ ಹ್ಯಾಂಡಲ್ ಮಾಡ್ತಾರೆ, ಯಾವ ರೀತಿಯಾಗಿ ಇದನ್ನ ಕೂಲ್ ಆಫ್ ಮಾಡ್ತಾರೆ ಅಥವಾ ಯಾವ ರೀತಿಯಾಗಿ ನೋಡ್ತಾರೆ, ಯಾವ ರೀತಿ ಇದನ್ನ ಕ್ಲಿಯರ್ ಮಾಡ್ತಾರೆ ಈ ಸಮಸ್ಯೆಗಳನ್ನ ಅಂತ ಹೇಳಿ ಅದ್ರ ಬಗ್ಗೆನೇ ಎಲ್ಲರ ಕಣ್ಣು ಇದೆ.
ಇದಾಗಿತ್ತು ನಿನ್ನೆ ಎಪಿಸೋಡ್ನ ಮೇಜರ್ ಹೈಲೈಟ್ ಪಾಯಿಂಟ್ಸು. ವಿಡಿಯೋ ಯಾರು ನೋಡ್ತಿದ್ದೀರಾ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.